ಈ ವಾಕ್ಯವನ್ನು ಹೆಂಗೆ ನಿಮ್ಮ ಲೈಫಲ್ಲಿ ಅಳವಡಿಸಿಕೊಳ್ಳೋದಂತ ನೀವು ಕಲ್ತ್ಕೊಂಡ್ರೇನೆ ನಿಮ್ಮ ಲೈಫ್ ಚೇಂಜ್ ಆಗದೆ. ಅದಕ್ಕೆ ದೇವ್ರು ಹೇಳ್ತಾರೆ,
ನನ್ನ ಮಾತನ್ನು ಕೇಳಿದವನು
ಆ ನನ್ನ ಮಾತನ್ನು ಕೇಳಿದವನು
ನನ್ನ ಮಾತನ್ನು ಯಥಾರ್ಥವಾಗಿ ನುಡಿಯಲಿ.
ಏನಂತೆ? ಯಥಾರ್ಥವಾಗಿ ನುಡಿಯಲಿ, ಯಥಾರ್ಥವಾಗಿ ಮಾತಾಡ್ಲಿ. ನಾವು ಮಾತಾಡೋದೇ ಇಲ್ಲ. ವಾರ ವಾರ ವಾಕ್ಯ ಕೇಳಿಸ್ಕೊಂಡು ಹೋಗ್ತೀವಿ, ವಾರ ವಾರ ಹಾಡಾಡ್ತೀವಿ. ಎಷ್ಟು ಜನ ಹೋಗಿ ಯಥಾರ್ಥ ವಾಕ್ಯ ಮಾತಾಡ್ತೀರ ಮನೆಯಲ್ಲಿ? ಹೆಂಡ್ತಿ ನೋಡ್ಬಿಟ್ಟು ಅದೇ ಇವಳು ಕಟ್ಕೊಂಡೋಗಿದ್ದ ದರಿದ್ರ ಪೀಡೆ ಮಕ ಥೂ ಅನ್ಕೊಂಡು ಹೋಗ್ತೀವಿ. ಗಂಡ ನೋಡಿದ್ರೆ ಅಯ್ಯೋ ನೀನೇನು ದೊಡ್ಡ ಯೋಗ್ಯನಾ, ನೀನು ಕಟ್ಕೊಂಡೋಗಿದ್ದು ಹಿಂಗಾಗಿದೆ. ಇಲ್ಲಿರೋದಿದ್ರೆ ರೋಡಲ್ಲೆಲ್ಲ ಏನಮ್ಮ ಜಗಳ, ಅಯ್ಯೋ ಒಬ್ಬನ ಮುಂಡೆ ಮುಟ್ಟನೆ ಇದ್ದಾನೆ ಒಬ್ಬನು, ಅವ್ನ ಮಕ ಮುಚ್ಚ ಅವ್ನು ಕಟ್ಕೊಂಡೋಗಿದ್ದ, ನನ್ನ ಲೈಫ್ ಹೆಂಗಾಗ್ಬಿಟ್ಟಿದೆ. ಹಾಂ ನೋಡಿ ಬರೋದು ಮಾತುಗಳು. ನಾನು ಹೇಳ್ತೀನಿ ನೋಡ್ರಿ, ದೇವರ ವಾಕ್ಯವನ್ನ ಮನೇಲಿ ಏನೇ ಸಮಸ್ಯೆ ಇರಲಿ ಯಥಾರ್ಥವಾಗಿ ಮಾತಾಡ್ರಿ, ಯಥಾರ್ಥವಾಗಿ ಮಾತಾಡ್ರಿ. ನಾವು ಕರ್ಸೆ ಮಾತಾಡ್ತೀವಿ ಜಾಸ್ತಿ. ದೇವರು ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ಎಷ್ಟು ಜನ ಗೊತ್ತು, ಯೇಸು ಸ್ವಾಮಿ ಒಂದಿನ ಬೆತಾನ್ಯದ ನಡ್ಕೊಂಡ್ ಬರ್ತಾ ಇರ್ತಾರೆ. ಅವ್ರಿಗೆ ಹೊಟ್ಟೆ ಹಸಿವಾಗ್ತಿದೆ. ಏನ್ ನೋಡ್ತಾರೆ? ಒಂದು ಮರ ನೋಡ್ತಾರೆ. ಮರ ನೋಡಿ, ಮರದಲ್ಲಿ ಯಾವ್ದು ಸೀಸನ್ನೇ ಅಲ್ಲ, ಅದು ಸೀಸನ್ ಅಲ್ಲ, ಆದ್ರೆ ಆ ಮರ ನೋಡಿ ಏನಂತಾರೆ, ಇನ್ನು ಮುಂದೆ ಈ ಮರದಲ್ಲಿ ಏನ್ ಬಿಡಬಾರ್ದು. ಯಾಕಪ್ಪ ಶಪಿಸ್ಬೇಕಾ ಮರನ, ಯಾಕೆ ಕರ್ಸ್ ಮಾಡ್ಬೇಕು ಮರನ ಅಂದ್ರೆ ದೇವ್ರು ಏನ್ ಹೇಳ್ಕೊಡ್ತಾರಂತೆ, ಅಯ್ಯೋ ಲೇ ನಿನ್ ಬಾಯಿನಲ್ಲಿ ಅಷ್ಟು ಪವರ್ ಇದೆ ಕಣೋ, ಜಸ್ಟ್ ನಿಮಗೆ ಡೆಮೋ ತೋರ್ಸಕ್ಕೆ ಶಪಿಸಿದ ಅದನ್ನ. ಹಂಗಾದ್ರೆ ಒಂದು ಮನುಷ್ಯ ತನ್ನ ಜೀವಿತವನ್ನ ದಿನಾ ಖರ್ಚು ಮಾಡ್ತಾನೆ, ದಿನಾ ಖರ್ಚು ಮಾಡ್ತಾನೆ, ತಮ್ಮ ಮಕ್ಕಳನ್ನ ಖರ್ಚು ಮಾಡ್ತಾನೆ, ಹೆಂಡ್ತಿನ ಖರ್ಚು ಮಾಡ್ತಾನೆ, ಬಿಸ್ನೆಸ್ ಅನ್ನ ಖರ್ಚು ಮಾಡ್ತಾನೆ, ಯಾವಾಗಲೂ ಶಪಿಸ್ತಾ ಇರ್ತಾನೆ. ದೇವ್ರು ಏನಕ್ಕೆ ಅದನ್ನ ತೋರಿಸಿದ್ದು? ಅದಕ್ಕೆ ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ ಕೆ ಜಿ ಎಲ್ ಓದೋದಾದ್ರೆ ಮರಣ ಜೀವ ಅಂತ ಬರ್ದಿದೆ. ಯಾಕೆ ದೇವ್ರು ಪಾಸಿಟಿವ್ ಸೈಡ್ಸ್ ತೋರಿಸಿಲ್ಲ, ನೆಗೆಟಿವ್ ಸೈಡ್ ಯಾಕೆ ದೇವ್ರು ತೋರಿಸಿದ್ರು? ಯಾಕೆಂದ್ರೆ ನಮ್ಮ ಬಾಯಲ್ಲಿ ಪವರ್ ಜಾಸ್ತಿ ಇದೆ. ದೇವ್ರು ಹೇಳಿದ್ರಿ ಮುಂದೆ ಇನ್ನು ಮುಂದೆ ಈ ಮರ ಹಣ್ಣು ಬಿಡಬಾರ್ದು ಶಪಿಸಿದ್ರು. ಶಪಿಸಿದ ತಕ್ಷಣ ಮರ ಏನಾಯ್ತಂತೆ? ಹಂಗಾದ್ರೆ ಯೋಚನೆ ಮಾಡ್ರಿ, ನಿಮ್ಮ ಜೀವಿತಗಳಲ್ಲಿ ನಿಮ್ಮ ಫಲ ಬಿಡುವ ಮರ ಏನೇನಿದೆಯೋ ಅದು ಬಿಸ್ನೆಸ್ಸ, ಕೆಲಸನ, ಗಂಡನ, ಮಕ್ಕಳ, ಯಥಾರ್ಥವಾಗಿ ಹೇಳ್ರಿ ನಾನು ಶಪಿಸಿಲ್ಲ ಅಂತ. ದೇವರು ಬೇರೆನೇ ಮಾಡ್ಬೋದಾಗಿತ್ತು, ಇನ್ನು ಮುಂದೆ ಇದು ಮರ ಹಣ್ಣು ಬಿಡ್ಲಿ ಅಂತ ಹೇಳ್ಬೋದಾಗಿತ್ತು. ಅದು ಅರ್ಥ ಆಗಲ್ಲ ಅವ್ರಿಗೆ, ಜೊತೆಲಿರೋರ್ಗೆ. ಯಾಕೆ ಜೊತೆಲಿರೋರು ಯಾವಾಗಲೂ ಏನು, ಯಾವಾಗ ನಾವೇ ಏನು ಮಾಡ್ತೀವಿ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಚರ್ಚೊಳಗೆ ಕುತ್ಕೊಂಡು ಹಾಲೆಲೂಯ ಸ್ತೋತ್ರ, ಕೆಲವರೆಲ್ಲ ಚರ್ಚೊಳಗೆ ಕುತ್ಕೊಂಡು ಫುಲ್ ಹೋಲಿ ಹಾಲೆಲೂಯ ಊರಿ ಮಾ ಬಾ ಬಾ ಎಲ್ಲ ಅನ್ಯ ಭಾಷೆಯಲ್ಲೇ ಬಂದು ಹೊರಗಡೆ ಹೋಗಿದ ತಕ್ಷಣ ಅಯ್ಯೋ ನಾನು ಕರ್ಮ ಬಾಕ ಹೋಗೋಣ, ಪ್ರೇಯರ್ ಆಯ್ತಾ, ಆಯ್ತು ಬಾ. ನಿನ್ನ ಗಂಡ, ಅಯ್ಯೋ ನನ್ನ ಗಂಡ ಎಲ್ಲಿ ಬಿಡ್ತಾನೆ ಕುಡಿಯೋದನ್ನ. ಇಲ್ಲಿ ಪ್ರೇಯರ್ ಹೆಂಗೆ, ಒಳಗಡೆ ಏನು ಮಾತಾಡ್ತೀಯೋ ಅದನ್ನೇ ಹೋಗಿ ಹೊರಗಡೆ ಯಥಾರ್ಥವಾಗಿ ಮಾತಾಡು. ದೇವರು ಅದಕ್ಕೆ ಆ ಮರಣ ಶಪಿಸಿದ್ದು. ನಿನ್ನ ಬಾಯಲ್ಲಿ ಎಷ್ಟು ಪವರ್ ಇದೆ ಫಸ್ಟ್ ತಿಳ್ಕೊ. ನೆಕ್ಸ್ಟ್ ಮುಂದುವರ್ಸಿ ಹೇಳ್ತಾರೆ, ನಿನ್ನ ಬಾಯಲ್ಲಿ ನಂಬಿಕೆಯಿಂದ ನೀನು ಏನು ಹೇಳ್ತೀವಿ, ಬೆಟ್ಟವನ್ನು ಕಿತ್ಕೊಂಡೋಗಂದ್ರೆ ಹಾ ನೆಕ್ ಆಮೇಲೆ ಪಾಸಿಟಿವ್ ಸೈಡ್ ತೋರಿಸ್ತಾರೆ. ಫಸ್ಟ್ ನೆಗೆಟಿವ್ ಸೈಡ್ ತೋರಿಸಿ ಆಮೇಲೆ ಪಾಸಿಟಿವ್ ಸೈಡ್. ಯಾಕೆಂದ್ರೆ ಮನುಷ್ಯರ ಲೈಫಲ್ಲಿ ಇದೇ ನಡೀತಾ ಇರೋದು. ಎಷ್ಟು ಜನ ಒಂದು ಏನೋ ಒಂದು ಪ್ರಾಬ್ಲಮ್ ಬರಲ್ಲ, ಬಂದಿದ ತಕ್ಷಣ ನೋಡಿ, ಇವಾಗ ನಾನು ಬೆಳಿಗ್ಗೆ ಒಂದು ಸಾಕ್ಷಿ ಹೇಳಿದೆ, ಅವ್ರ ಹೆಂಡತಿ ಡಾಕ್ಟರ್ ಹೇಳಿದ್ರೆ ಕ್ಯಾನ್ಸರ್ ಅಂತ, ಅವ್ರು ಇಲ್ಲ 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 ಅಂತ ಕನ್ಫರ್ಸ್, ಈ ವಾಗ್ದಾನ ಕನ್ಫರ್ಸ್ ಮಾಡ್ತಾನೆ ಇದ್ರಂತೆ. ಅದೇ ಅವ್ರ ಕಂಪನಿಯಲ್ಲಿ ಸಾವಿರ ಜನರನ್ನ ಲಿಸ್ಟ್ ಮಾಡಿಬಿಟ್ಟಿದಂತೆ ಕೆಲಸ ತೆಗಿಯಕ್ಕೆ. ಸಾವಿರ ಜನರನ್ನ ತೆಗೆದಾಕಿದ್ದಾರೆ. ಸಾವಿರ ಜನರನ್ನ ತೆಗೆದಾಕಿದಾಗ ಅವರು ಇವ್ರು ಯೋಚನೆ ಮಾಡದಂತೆ, ನನ್ನ ಹೆಸರು ತೆಗೆದಾಕ್ಬಿಡ್ತಾರೆ ಅಂತ. ಅದೇ ಅವ್ರು ಹೆಂಡತಿ ಹೇಳ್ದಂತೆ, ಈ ಚರ್ಚಿಗೆ ಕಾಲಿಟ್ಟು ಮಕ್ತಾನೆ ನಿಮಗೆ ದೇವ್ರ ಕೆಲಸ ಕೊಟ್ಟಿದ್ದು, ದೇವರು ಕೊಟ್ಟ ಕೆಲಸ ಹೆಂಗೆ ದೇವ್ರು ಕಿತ್ಕೊಂಡ್ಬಿಡ್ತಾರೆ. ನೋಡಿದ್ರೆ ಸಾವಿರ ಜನರಲ್ಲಿ ಇವ್ರಿಗಿಂತ ಮುಂಚೆ ಕೆಲಸ ಮಾಡೋರೆಲ್ಲ ಕೆಲಸ ಹೋಗಿದೆ, ಬಟ್ ಇವ್ರ ಹೆಸರು ಹೋಗಿಲ್ಲ, ಇವ್ರ ಕೆಲಸ ಇದೆ. ಅದಕ್ಕೆ ನಾನು ಹೇಳ್ದೆ, ನಿನ್ನ ಬಲಗಡೆಯಲ್ಲಿ ಸಾವಿರ, ಎಡಗಡೆಯಲ್ಲಿ ಹತ್ತು ಸಾವಿರ ಜನರ ಕೆಲಸ ಹೋಗ್ಬೋದು, ನಿನಗೆ ಕೆಲಸ ಹೋಗಲ್ಲ. ವಾಕ್ಯವನ್ನು ಯಥಾರ್ಥವಾಗಿ ನುಡಿ. ನಮ್ಗೆ ಯಥಾರ್ಥತೆ ಬೇಕು, ವಾಕ್ಯ ಮಾತಾಡೋಕ್ಕೆ ಧಾರಾಳ ಬೇಕು. ಕೆಲವು ವಿಷಯದಲ್ಲಿ ಕೊಡುವಾಗ ನಮ್ಗೆ ಯಥಾರ್ಥ ಜನರಸ್ ಇರೋದಿಲ್ಲ, ಆದರೆ ನಿಮ್ಮ ಲೈಫನ್ನು ಕಟ್ಟೋದಕ್ಕಾಗಿಯೂ ನೀವು ಯಥಾರ್ಥವಾಗಿ ನಡ್ಕೊಳ್ರಿ. ಹೊರಗಡೆ ಹೋಗುವಾಗಲೇ ಹೇಳ್ರಿ, ಯೆಹೋವ ಈರೆ ನನ್ನ ದೇವಾ, ನನ್ನೆಲ್ಲ ಅಗತ್ಯವ ಸಂಧಿಸುವ, ಯೆಹೋವ ರಾಫ ನನ್ನ ದೇವಾ, ಎಂದೆಂದು ಸೌಖ್ಯವನ್ನು ತರುವ. ಎಲ್ಲ ಹೇಳ್ರಿ. ಮರಣ ಇರುಳ ಕಣಿವೆಯಲ್ಲಿ ನಡೆದು ಹೋಗ್ತಾ ಇದ್ದೀನಿ, ಅಪ್ಪ ನೀನು ಜೊತೆಯಲ್ಲಿದ್ದೀಯ, ಭಯವೇ ಇಲ್ಲವೇ, ಇಕ್ಕಟ್ಟಲ್ಲಿ ಕರ್ತನನ್ನು. ಹೌದಾ? ನೀವು ಯಥಾರ್ಥವಾಗಿ ಯೋಚನೆ ಮಾಡ್ರಿ. ಇಕ್ಕಟ್ಟಲ್ಲಿ ಕರ್ತನ ಕೂಗ್ತಾ ಇದ್ದೀರಾ, ಇಲ್ಲ ದರಿದ್ರವನ್ನು ಕೂಗ್ತಾ ಇದ್ದೀರಾ? ಸತ್ಯವಾಗಿ ಮನಸ್ಸು ಬಿಟ್ಕೊಂಡು ಹೇಳ್ರಿ. ಇವತ್ತು ಈ ವಾಕ್ಯ ನಿಮಗೆ ಬಿಡುಗಡೆ ಕೊಟ್ಬಿಡ್ತೈತೆ. ಯೆಹೋವನು ನನ್ನ ಕಾಯುವನಾದ್ದರಿಂದ ನಾನು ಚೆನ್ನಾಗಿರ್ತೀನಿ. ಎಲ್ಲಿ ನನ್ನ ತಲೆ ತಗ್ಗಲ್ಪಟ್ಟಿದ್ದೆ, ನನ್ನ ತಲೆ ಎತ್ತು.